ನಮಸ್ಕಾರ ಕರ್ನಾಟಕ. ಸೊ ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ. ಸೊ ಇವತ್ತೇನಪ್ಪ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಬಂದಿದ್ದಾರೆ. ನಮ್ಮ ಚೈತನ್ಯ ಕಾಲೇಜು, ಚೈತನ್ಯ ಸ್ಕೂಲ್ ಹತ್ರ ಬಂದಿದ್ದೀನಿ ಬ್ರೋ. ನಿಮ್ಮನ್ನ ಹೇಗಿದ್ರು ನೋಡಿದ್ದೆ, ಸೊ ಬನ್ನಿ ಅಂತ ಹೇಳಿದ್ರು. ಕಾಲೇಜ್ ಹತ್ರ, ಕಾಲೇಜಾ ಸ್ಕೂಲಾ ಏನೋ ಗೊತ್ತಿಲ್ಲ, ನೋಡೋಣ ಎಷ್ಟು ಜನ ಬಂದಿದ್ದಾರೆ ಏನು ಅಂತ ನನಗೆ ಏನೂ ಗೊತ್ತಿಲ್ಲ. ಒಬ್ಬರು ಮೆಸೇಜ್ ಹಾಕಿದ್ರು, ಒಬ್ಬರು ಅಂತೂ ಗ್ಯಾರಂಟಿನೇ. ಯಾವ ಕಾಲೇಜು ಅಪ್ಪ? ಓ, ಇಲ್ಲೇ ಇದ್ದೀರಾ? ಓಕೆ, ಇಲ್ಲೇ ಬಂದ್ರಲ್ಲ ನಮ್ಮ ಬಾಯ್ಸ್ ಎಲ್ಲ. ಹಾಯ್ ಬ್ರೋ, ಆರಾಮಾ? ಹಾಯ್ ಹಾಯ್, ನಮಸ್ಕಾರ ನಮಸ್ಕಾರ.
ಸಮಾಚಾರ?
ಬನ್ನಿ ಬ್ರೋ, ಇಲ್ಲಿ ಅಲ್ಲಿ ಹಾಕೊಳ್ಳೋಣ ಗಾಡಿ, ಅಲ್ಲಿ ಹಾಕೋತೀನಿ ಬಂದೆ. ಪಾಪ ಬಂದರು, ಅಷ್ಟು ಖುಷಿಯಿಂದ ಮಾತಾಡಿಸ್ತಾರಲ್ಲ ಗುರು, ಅದೊಂದೇನೆ.
ಏನ್ ಸಮಾಚಾರ?
ಬ್ರೋ ಆರಾಮ? ಎಲ್ಲ ಹೇಳ್ಬೇಕು ಬ್ರೋ.
ನೀವು ಹೇಳ್ಬೇಕು ಯೂಟ್ಯೂಬರ್ ಆಗಿ.
ನಾ ಯಾವ ಥರನೂ ಇಲ್ಲ ಬ್ರೋ, ನೀವು ನನ್ನ ಐಪಿಗೆ ಇಡ್ತಾ ಇದ್ದೀರಾ ನೀವು. ಬಟ್ ತುಂಬ ಖುಷಿ ಆಯಿತು ಬಟ್ ಮೀಟ್ ಮಾಡಿದ್ದು.
ಮತ್ತೆ ಹಾಂ ಬ್ರೋ, ಇಲ್ಲ ಎಲ್ಲರೂ ಇದ್ರು ಆ್ಯಕ್ಚುಲಿ ನಿಮ್ಮನ್ನ ಮೀಟ್ ಮಾಡ್ಬೇಕಂತ ಎಲ್ಲರೂ ಅಂದರೆ ಇದ್ವಿ, ಬಟ್ ಸ್ವಲ್ಪ ಲೇಟ್ ಆಯ್ತು, ಎಲ್ಲರೂ ಹೊರಟು ಬಿಟ್ರು ಅಷ್ಟೇ.
ಓಕೆ, ಹ್ಞೂ ಹ್ಞೂ ಹೌದಾ?
ಇವಾಗ ಅದೇ ವಿಡಿಯೋ ಹಾಕ್ತೀನಿ, ಎಲ್ಲರೂ ನಿಮಗೆ ಸಪೋರ್ಟ್ ಮಾಡ್ತೀವಿ.
Thank you bro, thank you, thank you so much.
ಮತ್ತೆ ಬ್ರೋ?
ಇವ್ರು ನಿಮ್ಮ ಫ್ರೆಂಡ್ಸಾ?
ಹಾಂ, ಫ್ರೆಂಡ್ಸು.
ಹಾಯ್ ಬ್ರೋ, ಪ್ರಣವ್ ಅಂತ.
Nice to meet you.
Hi, same here. Hi, ಆರಾಮ? ಹಾಂ ಹಾಂ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಮತ್ತೆ ಬ್ರೋ ನೀವು ಹೇಳ್ಬೇಕು.
ಮತ್ತೆ ಹೇಳ್ಬೇಕು ಬ್ರೋ, ನೀವು ಹೆಲ್ಮೆಟ್ ತೆಗೀರಿ ನೋಡೋಣ, ನಮ್ಮ ಸಬ್ಸ್ಕ್ರೈಬರ್ಸ್ ಮಗ ತೋರ್ಸೋಣ.
ನಾವು ಅಲ್ಲೇ ಇರೋದು, ನಾನು ನಿಮ್ಮನ್ನು ಡೈಲಿ ನೋಡ್ತಿರ್ತೀನಿ.
ಹೌದಾ?
ಹಾಂ, I mean ಒಂದು ಸ್ವಲ್ಪ ಒಂದು ಎರಡು ಮೂರು ಸತಿ ನೀವು ಹಿಂಗೆ ಹೋಗ್ತೀವಿ ಪಾಸ್ ಆದ್ರಲ್ಲ ಅವಾಗ.
ಹಾಂ ಹಾಂ ಹಾಂ, ಓಕೆ. ನೀವೆಲ್ಲಿರೋದು?
ನಾವಲ್ಲಿ ಕುರುಪ್ತಿಂಡಿ ಇದೆ ಗೊತ್ತಾ, ಇದು ಧನಲಕ್ಷ್ಮಿ ಬಾರ್, ಅದು ಫಸ್ಟ್ ಅಲ್ಲ ಥರ್ಡ್ ರೈಟು.
ಕುರುಪ್ ತಿಂಡಿ. ಹಾಂ, ಧನಲಕ್ಷ್ಮಿ ಬಾರ್ ಗೊತ್ತು. ಓಕೆ ಓಕೆ, ಬನ್ನಿ ಏನಾರು ತಿನ್ನೋಣ.
ಇಲ್ಲ ಇಲ್ಲ ಬೇಡ, ಪರವಾಗಿಲ್ಲ,
ಇರಲಿ ತಿನ್ನೋಣ ಬನ್ನಿ bro.
ತಿಂದ್ಬಿಟ್ಟೆ ಬಂದ್ವಿ ಮನೆಗೆ.
Okay,
ಹ್ಞೂ, ರ್ಯಾಪು ಸಕ್ಕತ್ತಾಗಿದೆ, ಆಮೇಲೆ ಗಾಡಿನೂ ಸೂಪರ್ ಆಗಿದೆ.
thank you so much, thank you, thank you.
Next off road, next ಯಾವುದು ದೊಡ್ಡ ರೈಡ್ ಪ್ಲಾನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರಿ, ಅಯೋಧ್ಯ.
ಅದು ಅಯೋಧ್ಯ ರೈಡ್ ಸುಮ್ಮನೆ ಹೇಳಿದ್ದೆ, ಅದು ಯಾರಿಗೂ ಹೇಳಿರಲಿಲ್ಲ, ಸುಮ್ಮನೆ ಹಾಗೆ ರಿವೀಲ್ ಮಾಡೋಕೆ ಹೋಗ್ಬಾರ್ದಲ್ಲ, ಮೆಗಾ ರೈಡ್ ಅಲ್ವಾ, ಸುಮ್ಮನೆ ಹಾಗೇನೆ ಫೆಬ್ರವರಿಲಿ ಹೊರಟಿದ್ದೀನಿ.
ಹಾಂ, ಹೌದೌದು. ನಿಮ್ಮ ಗ್ರೂಪ್ನ, ನಿಮ್ಮ ಗ್ಯಾಂಗ್ನ ನಮ್ಮ ಎಲ್ಲರೂ ನೋಡ್ತಾರೆ ಆಲ್ಮೋಸ್ಟ್. ನಿಮ್ದು ಫಸ್ಟ್ ಗೌತಮ್ ನಾಯ್ಡು ಅವ್ರ ಕಡೆಯಿಂದ ಸ್ಟಾರ್ಟ್ ಆಗಿದ್ದು, ಆಮೇಲೆ ಶ್ರೀಹರಿ ಅವರು, ಎಲ್ಲರೂ ಹಂಗೆ ಆಲ್ಮೋಸ್ಟ್ ನೋಡ್ಕೊಂಡು ನೀವು ಅವಾಗ ಪರಿಚಯ ಆಗಿದ್ದು.
ಹೌದು.
ನಿಮ್ಮ ಗಾಡಿ ಫಸ್ಟ್ ನೋಡಿ ನಾನು ನಮ್ಮ ಮನೆ ಹತ್ರ ನೋಡಿದೆ, ಆಮೇಲಿಂದ ಓ ಕರೆಕ್ಟ್ ಈ ಗಂಧದ ಗುಡಿ ಟಾಪ್ ಹಾಕ್ತಿದ್ರಲ್ಲ, ಇದರಿಂದ ಗೊತ್ತಾಗಿದ್ದು.
ಹ್ಞೂ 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 ಹಾಂ, ಈ ಗಂಧದ ಗುಡಿ, ಈ ಕ್ಲಬ್ ನೇಮಿಂದನೇ, ಕ್ಲಬ್ ಸ್ಟಿಕ್ಕರಿಂದನೇ ಆಲ್ಮೋಸ್ಟ್ ಎಲ್ಲ ಕಂಡುಹಿಡಿಯೋದು.
ಹಾಂ, ಹೌದು, ಫ್ಲ್ಯಾಗು.
ಅದಾದಮೇಲೆ ಇದೊಂದು ಫ್ಲ್ಯಾಗು ಮತ್ತು ಇದೊಂದು ಕ್ಲಬ್ ಸ್ಟಿಕ್ಕರು.
ಆಲ್ಮೋಸ್ಟ್ ಇದರಿಂದನೇ ಎಲ್ಲ ಕಂಡುಹಿಡಿದು ಮಾತಾಡ್ಸೋದು. ಬಟ್ ಆದರೂ ನಮ್ಗಳಿಗೂ ಒಂಥರ ಖುಷಿ ಆಗುತ್ತೆ ಬ್ರೋ, ಅಟ್ಲೀಸ್ಟ್ ಅಷ್ಟು ಪ್ರೀತಿಯಿಂದ ಬಂದು ಮಾತಾಡಿಸ್ತೀರಾ, ಕಾಲ್ ಮಾಡ್ತೀರಾ.
ನಮ್ಮ ಕನ್ನಡದವ್ರನ್ನ ಬಿಡೋಕ್ಕಾಗತ್ತಾ? ಅದು ನಮ್ಮ ನಮ್ಮ ಏರಿಯಾದಲ್ಲಿರೋರು.
ನಿಜ ನಿಜ.
ಇನ್ನೇನಿಲ್ಲ ಬಿಡಿ, ಫುಲ್ ನಿಮ್ಮನ್ನ ಎಲ್ಲರಿಗೂ ಹೇಳ್ಕೊಂಬಿಡ್ತೀವಿ.
ಶೋರ್ ಬ್ರೋ, ಸೇಮ್ ಇದೇ ಥರ ಪ್ರೀತಿ ತೋರಿಸ್ತಾ ಇರಿ.
ಸಪೋರ್ಟ್. ಆಯಿತು ಬ್ರೋ.
ನೀವು ಅಷ್ಟೇ ಬ್ರೋ, ನೀವು ಅಷ್ಟೇ. Thank you bro, thank you, thank you.
inspiration ತಗೋಬೇಕು Bro ನಿಮ್ಮಿಂದ, ಕನ್ನಡದವರಾಗಿ.
Inspiration ಮಾಡಿ ಬ್ರೋ, ಅದಕ್ಕೇನಿಲ್ಲ. ನೀವುಗಳು ಕಂಟೆಂಟ್ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡ್ತಾ ಇರಿ.
ಹೌದು,
ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಆ ಕಡೆ
ವಿಡಿಯೋ ಆಗ್ತಾ ಇದೆ.
ಇಲ್ಲ, ಒಂದು ಬೈಕ್ ಇವಾಗೆಲ್ಲ ಆಗ್ತಿರೋದಲ್ಲ.
ಅದಕ್ಕೆ ಅಲ್ವಾ ಮಾಡ್ತೀನಿ.
ನಾವೊಂದು ತೆಗಿಸ್ಕೋತೀನಿ.
ಸರಿ bro,
Thank you bro, thank you so much meet ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು.
ನಾನು ನಿಮಗೆ thanks ಹೇಳ್ಬೇಕು, ನೀವು ಇಷ್ಟು ದೊಡ್ಡ ಯೂಟ್ಯೂಬರ್ ಆಗಿ ಬಂದು ರೆಕಾರ್ಡ್ ಮಾಡು ಸುಂದರಿ, ಹುಷಾರಾಗಿಡ್ಕೋ.
ಬನ್ನಿ ಬ್ರೋ, ತಗೊಳ್ಳೋಣ. ಓಕೆ ಗೈಸ್, ನೀವೇ ನೋಡಿದ್ರಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಮೀಟಪ್ಪು. ಸೊ ಪಾಪ ಅಷ್ಟು ಪ್ರೀತಿಯಿಂದ ಕರೆಸಿದ್ರು, ಕರ್ದು ಬಂದು ಮಾತಾಡ್ಸಿದ್ರು, ಇಲ್ಲೇ ಇದ್ದಾರೆ.
ಹಾಯ್ ಹಾಯ್.
ಎಲ್ಲರಿಗೂ ಹಾಯ್ ಅಂದ್ಬಿಟ್ರು. ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ ಸ್ನೇಹಿತರೆ. ಇದೇ ಥರ ಮೀಟ್ ಆಗ್ತಾ ಇರ್ರೋ. ಪಾಪ ಮೂರು ಜನ ಹುಡುಗರು ಬಂದು ಫೋಟೋಸ್ ಎಲ್ಲ ತಗೊಂಡ್ರು, ತುಂಬ ಖುಷಿ ಆಯಿತು ಗೈಸ್. ಸೊ ಇದೇ ಥರ ಪ್ರೀತಿ ತೋರಿಸ್ತಾ ಇರಿ, ನಮ್ಮ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಅವ್ರನ್ನ ಬೆಳೆಸ್ತಾ ಇರಿ. ಓಕೆ, ಎಲ್ಲ ಜಾಲಿ ಜಾಲಿ.